ನಮ್ಗೇನಾದ್ರೂ ಬಣಗಳಲ್ಲಿ ಗುರುತಿಸ್ಕೊಳ್ಳೋದು.
ಇಲ್ಲೇ ಕಾಂಗ್ರೆಸ್ ಬಣ ಮಾತ್ರ ಒಂದ, ಇಲ್ಲಿ ಯಾವ ಬಣ ಇಲ್ಲ. ನೂರ ನಲವತ್ನಾಲ್ಕು ಎಂ ಎಲ್ ಎಗಳು ಒಂದು, ನಮ್ಮ ಮುಖ್ಯಮಂತ್ರಿಗಳು, ನಮ್ಮ ಉಪ ಮುಖ್ಯಮಂತ್ರಿಗಳು, ಇದ್ರ ನೋ ಕಾಂಪ್ರಮೈಸ್.
ಯಾರ ಪರ ಯಾರು?
ಎಲ್ಲರೂ ಒಕ್ಕಟ್ಟದೇವಲ್ಲ, ಸಮಸ್ಯೆ ಏನು?
ಡಿ ಸಿ ಎಂ ಅವರು ಸಿ ಎಂ ಆಗಬೇಕು ಅಂತ ಬಹಳ ಉತ್ಸುಕರಾಗಿದ್ದಾರೆ.
ಅದೇ ಒಂದ್ ನಿಮಿಷ, ಈಗ ಯಾರು ಮಾತಾಡಬಾರದು ನಮ್ಮ ಡೈರೆಕ್ಷನ್ ಕೊಟ್ಟ ಮೇಲೆ ನೀವ್ ಹೆಂಗ್ ಮಾತಾಡ್ತೀರಿ? ಹಾಗಾದ್ರೆ ಈಗ ಈಗ ಏನೇ ಮಾಡ್ಬೇಕಾದ್ರೂ ಹೈಕಮಾಂಡ್, ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಇಷ್ಟ ವರ್ಡ್ ನಮ್ದು ಹೇಳೋದು. ಹೈಕಮಾಂಡ್ ಸೂಚನೆ ಕೊಟ್ಟ ನಂತರ ನಾ ಏನಾರ ಮಾತಾಡಿದ್ನಂದ್ರ ನಾಳೆ ಏನಾದಿತ್ತು ಪರಿಸ್ಥಿತಿ? ಅದಕ್ಕೆ ನಾ ಆ ರೀತಿ ಯಾವುದೇ ಹೇಳಿಕೆಯನ್ನು ಕೊಡೋಲ್ಲ.
ನಮ್ಗೇನಾದ್ರೂ ಬಣಗಳಲ್ಲಿ ಗುರುತಿಸ್ಕೊಳ್ಳೋದು.
ಇಲ್ಲೇ ಕಾಂಗ್ರೆಸ್ ಬಣ ಮಾತ್ರ ಒಂದ, ಇಲ್ಲಿ ಯಾವ ಬಣ ಇಲ್ಲ. ನೂರ ನಲವತ್ನಾಲ್ಕು ಎಂ ಎಲ್ ಎಗಳು ಒಂದು, ನಮ್ಮ ಮುಖ್ಯಮಂತ್ರಿಗಳು, ನಮ್ಮ ಉಪಮುಖ್ಯಮಂತ್ರಿಗಳು, ಇದ್ರ ನೋ ಕಾಂಪ್ರಮೈಸ್.
ಯಾರ ಪರ ಯಾರು?
ಎಲ್ಲರೂ ಒಕ್ಕಟ್ಟದೇವಲ್ಲ, ಸಮಸ್ಯೆ ಏನು?
ಡಿ ಸಿ ಎಂ ಅವರು ಸಿ ಎಂ ಆಗಬೇಕು ಅಂತ ಬಹಳ ಉತ್ಸುಕರಾಗಿದ್ದಾರೆ.
ಅದೇ ಒಂದ್ ನಿಮಿಷ, ಈಗ ಯಾರು ಮಾತಾಡಬಾರದು ನಮ್ಮ ಡೈರೆಕ್ಷನ್ ಕೊಟ್ಟ ಮೇಲೆ ನೀವ್ ಹೆಂಗ್ ಮಾತಾಡ್ತೀರಿ? ಹಾಗಾದ್ರೆ ಈಗ ಈಗ ಏನೇ ಮಾಡ್ಬೇಕಾದ್ರೂ ಹೈಕಮಾಂಡ್, ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಇಷ್ಟ ವರ್ಡ್ ನಮ್ದು ಹೇಳೋದು. ಹೈಕಮಾಂಡ್ ಸೂಚನೆ ಕೊಟ್ಟ ನಂತರ ನಾ ಏನಾರ ಮಾತಾಡಿದ್ನಂದ್ರ ನಾಳೆ ಏನಾದಿತ್ತು ಪರಿಸ್ಥಿತಿ? ಅದಕ್ಕೆ ನಾ ಆ ರೀತಿ ಯಾವುದೇ ಹೇಳಿಕೆಯನ್ನು ಕೊಡೋಲ್ಲ.